So many auricular points diabetes ಕಂಟ್ರೋಲಿಗೆ effective ಆಗಿ ವರ್ಕ್ ಆಗುತ್ತೆ. ಇಂಡೈಜೆಷನ್ ಇರ್ಬೋದು, ಬ್ಲೋಟಿಂಗ್ ಇರ್ಬೋದು, ಹೆವಿನೆಸ್ ಇರ್ಬೋದು, ಎಸಿಡಿಟಿ ಇರ್ಬೋದು, you can get the wonderful results within 2 to 3 days. ಇದನ್ನು ನೀವು ಒಂದು ವಾರ 2 ವಾರ ಇಟ್ಕೋಬೋದು. ದಿನಕ್ಕೊಂದು 8-10 ಸತಿ ನೆನಪಾದಾಗೆಲ್ಲ ಅದನ್ನು ಒತ್ತೋದು. ಈ ಥರ ಸಮ್ ಪಾಯಿಂಟ್ಸನ್ನು ನಮ್ಮ ರಿಸರ್ಚಲ್ಲಿ ಕಾಂಬಿನೇಷನ್ ಮಾಡಿದ್ದೀವಿ.
Auricular therapy ಬಗ್ಗೆ ವೇಟ್ ಮಾಡ್ತಾ ಇದೀವಿ ಎಲ್ಲರೂ. ಆರಿಕ್ಯುಲರ್ ಯಾವಾಗ ಮಾಡ್ತೀರಾ ಏನು ಅಂತ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕಿತ್ತು ಸರ್ ಇವತ್ತು.
ಡೆಫಿನೆಟ್ಲಿ. ಸೊ ಆರಿಕ್ಯುಲರ್ ಥೆರಪಿ ಅಂದರೆ ಕನ್ನಡದಲ್ಲಿ ಹೇಳೋದಾದರೆ ಕರ್ಣ ಚಿಕಿತ್ಸೆ ಅಂತ ಕರಿತೇವೆ. ಕರ್ಣ ಅಂದರೆ ಕಿವಿ, ಕಿವಿ ಮುಖಾಂತರ ಟ್ರೀಟ್ಮೆಂಟ್ ಕೊಡೋದು. ಸೊ ನಿಮಗೆ ಇಲ್ಲಿ ನೋಡ್ಬೋದು, ಕಿವಿ ಯಾವ ಶೇಪಲ್ಲಿ ಇರುತ್ತೆ ಅಂದರೆ ಗರ್ಭದಲ್ಲಿ ಮಗು ಇರುತ್ತಲ್ಲ ಆ ಶೇಪಲ್ಲಿ ಇರುತ್ತೆ. ಇದು ತಲೆ ಭಾಗ, ಇದು ಫೇಸು, ಇದು ಹೆಡ್ಡು, ಇದು ಸ್ಪೈನಲ್ ಕಾರ್ಡು. ಈ ಆರಿಕ್ಯುಲರ್ ಥೆರಪಿನಲ್ಲಿ ಮೋರ್ ದೆನ್ 100 ಪಾಯಿಂಟ್ಸ್ ಇರುತ್ತೆ. ಆ್ಯಂಡ್ ಬಸವ ಅಕ್ಯು ಅಕಾಡೆಮಿನಲ್ಲಿ ಲಾಸ್ಟ್ 15 ಇಯರ್ಸಲ್ಲಿ we did lot of research on auricular therapy. So precise ಆಗಿ ನೀವು ಟ್ರೀಟ್ಮೆಂಟ್ ಕೊಡ್ಬೋದು. ಅದು ಬ್ಯಾಕ್ ಪೇನ್ ಆಗಿರ್ಬೋದು, ಮೆನ್ಸಸ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಪೈಲ್ಸ್ ಆಗಿರ್ಬೋದು, ಓಕೆ, ಇಲ್ಲ digestion problem. And so many auricular points diabetes ಕಂಟ್ರೋಲಿಗೆ effective ಆಗಿ ವರ್ಕ್ ಆಗುತ್ತೆ. ಓಕೆ, ಸೊ ಯಾರಾದರೂ ಇದನ್ನು ಕಲಿಬೋದು. ಜಸ್ಟ್ ಮನೇಲಿ ನೀವು ಕನ್ನಡಿ ಮುಂದೆನೇ ಇದನ್ನು ಹಾಕ್ಕೋಬೋದು. ಪ್ರಿಸೈಸ್ ಪಾಯಿಂಟ್ಸ್ ಇನ್ನು ಕ್ಲಾಸಲ್ಲಿ ಪ್ರಾಕ್ಟೀಸ್ ಮಾಡಿಸ್ತೀವಿ. ಈವನ್ ನಿಮ್ಮ ಮನೇಲಿ, ಈವನ್ ನಿಮ್ಮ ಹಸ್ಬೆಂಡ್ ಅವ್ರ ವೈಫಿಗೆ, ಅವ್ರ ಮಕ್ಕಳಿಗೆ ವೆರಿ ಪ್ರಿಸೈಸಾಗಿ ಅಕ್ಯುರೇಟಾಗಿ ನೀವು ಟ್ರೀಟ್ಮೆಂಟ್ ಕೊಡ್ಬೋದು.
ಸರ್, ಆ್ಯಕ್ಚುಲಿ ಅರಿಕ್ಯುಲರಲ್ಲಿ ಏನಾಗುತ್ತೆ ಸರ್? ಏನು ಟ್ರೀಟ್ಮೆಂಟ್ ಇರುತ್ತೆ ಅದು? ಏನು ಯೂಸ್ ಮಾಡ್ತೀವಿ, ಏನಾಗುತ್ತೆ ಅಂತ?
ಏನು ಮಾಡ್ತೀವಿ ಅಂದರೆ, ಯೋಗದಲ್ಲಿ ಹೇಳ್ತಾರಲ್ವ, ಒಂದು ದೇಹದಲ್ಲಿ 72,000 ನಾಡಿಗಳಿರುತ್ತಂತ. ಆ 72,000 ನಾಡಿಗಳಲ್ಲಿ 12,000 ನಾಡಿ ಕಿವಿನಲ್ಲಿ ಎಂಡ್ ಆಗುತ್ತೆ, 12,000.
Oh yes yes
ಆ ನಾಡಿಗಳನ್ನ ಏನು, ಅದು ವೇಗಸ್ ನರ್ವ್ ಇರ್ಬೋದು, ಸ್ಪೈನಲ್ ಕಾರ್ಡ್, ಸಯಾಟಿಕ ನರ್ವ್ ಇರ್ಬೋದು, ಎಲ್ಲದನ್ನು you can activate through ear.
okay sir.
So sometimes ನಾವು ಪೇಷಂಟ್ಸ್ ಕ್ಲಿನಿಕ್ಕಿಗೆ ಬಂದಾಗ ತುಂಬ ನಡೆಯೋಕ್ಕಾಗದ ಆಯಾಸ ಪಡ್ತಿರ್ತಾರೆ. ಜಸ್ಟ್ ಒಂದು 2-3 ಪಾಯಿಂಟ್ಸ್, ಒಂದು ಹಾರ್ಟ್ ಪಾಯಿಂಟು, ಒಂದು ವೀಸಿಂಗ್ ಪಾಯಿಂಟು, ಒಂದು ಲಂಗ್ ಪಾಯಿಂಟ್ ಆ್ಯಕ್ಟಿವೇಟ್ ಮಾಡ್ತೀವಿ. And even you can activate chakras.
Okay
So ನೀವು ಅಪ್ಲೈ ಮಾಡಿದ್ದು ವಿತಿನ್ ಫ್ಯೂ ಅವರ್ಸಲ್ಲಿ patient will feel much much better. This auricular seed. Okay, ಈ ಸೀಡನ್ನು ನೀವು just particular, for example I am just applying for the stomach. Okay, this is the stomach point, 0 point ಅಂತ ಕರಿತೀವಿ. ಜಸ್ಟ್ ಅಪ್ಲೈ ಮಾಡೋದು ನೋಡಿ, ನಿಮಗೆ ಒಂದು ಪಾಯಿಂಟ್ ಇಂಡೈಜೆಷನ್ ಇರ್ಬೋದು, ಬ್ಲೋಟಿಂಗ್ ಇರ್ಬೋದು, ಹೆವಿನೆಸ್ ಇರ್ಬೋದು, ಎಸಿಡಿಟಿ ಇರ್ಬೋದು, you can get the wonderful results within 2 to 3 days.
okay.
ಇದನ್ನು ನೀವು ಒಂದು ವಾರ 2 ವಾರ ಇಟ್ಕೋಬೋದು. ದಿನಕ್ಕೊಂದು 8-10 ಸತಿ ನೆನಪಾದಾಗೆಲ್ಲ ಅದನ್ನು ಒತ್ತೋದು. ಈ ಥರ ಸಮ್ ಪಾಯಿಂಟ್ಸನ್ನು ನಮ್ಮ ರಿಸರ್ಚಲ್ಲಿ ಕಾಂಬಿನೇಷನ್ ಮಾಡಿದ್ದೀವಿ.
ಯಾವ ಪಾಯಿಂಟ್ ಜೊತೆ ಯಾವ ಪಾಯಿಂಟ್ ಹಾಕಿದಾಗ ನಿಮಗೆ ಬೆಸ್ಟ್ ರಿಸಲ್ಟ್ಸ್ ಬರುತ್ತೆ. ಸೊ ಈ ಕಾಂಬಿನೇಷನ್ ಪಾಯಿಂಟನ್ನು ಈ ವರ್ಕ್ಶಾಪದ ಹೈಲೈಟ್ ಬಂದುಬಿಟ್ಟು combination of the points. So ಯಾವ ಪಾಯಿಂಟನ್ನು ಕಾಂಬಿನೇಷನ್ ಮಾಡಿ ನಾವು ರಿಸಲ್ಟ್ ತೊಗೋಬೋದು ಅಂತ. ಎರಡನೇದು, ಬಿಫೋರ್ ಗಿವಿಂಗ್ ಟ್ರೀಟ್ಮೆಂಟ್. ಒಂದು ಪೇಷಂಟ್ ಹೇಳ್ತಾನೆ ನನಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಇದೆ ಅಂತ. Let's take neck pain ಇದೆ ಅಂತ ಹೇಳ್ತಾನೆ. ಬಟ್ ನೆಕ್ ಪೇನ್ ಯಾಕೆ ಬಂತು? ಸರ್ವೈಕಲ್ ಸ್ಪಾಂಡಿಲಿಸಿಸ್ ಯಾಕೆ ಬಂತು? Where is the root cause? ಆ ರೂಟ್ ಕಾಸ್ ಡಯಾಗ್ನೋಸಿಸ್ ಮಾಡೋದಕ್ಕೆ ಈ ಒಂದು ಆರಿಕ್ಯುಲರ್ ಥೆರಪಿನಲ್ಲಿ we are also introducing tongue diagnosis. ನಾಲಿಗೆ ನೋಡಿಬಿಟ್ಟು ನಮ್ಮ ದೇಹದಲ್ಲಿ ಏನೇ ವ್ಯತ್ಯಾಸಗಳಾದರೆ, ಕೆಮಿಕಲ್ ವೇರಿಯೇಷನ್ಸ್ ಇರ್ಬೋದು, ಯಾವುದಾದ್ರು ಅಂಗಗಳ ವ್ಯತ್ಯಾಸ ಆಗಿರ್ಬೋದು, ಯಾವುದಾದ್ರು ಒಂದು organ excessive or deficiency work ಆಗ್ಬೋದು, ಅದು ನಾಲಿಗೆ ಮೇಲೆ ಕಾಣುತ್ತೆ. ಆ ನಾಲಿಗೆ ಮೇಲೆ ಕಲರ್ ವೇರಿಯೇಷನ್ ಆಗಿರ್ಬೋದು, ಕೋಟಿಂಗ್ ವೇರಿಯೇಷನ್ ಆಗಿರ್ಬೋದು, ಇಲ್ಲ ಮಾಯಿಶ್ಚರ್ ವೇರಿಯೇಷನ್ ಆಗಿರ್ಬೋದು, ಅದನ್ನು ಐಡೆಂಟಿಫೈ ಮಾಡಿ ಅದು ಯಾವ ಆರ್ಗನಿಗೆ ಕನೆಕ್ಟ್ ಆಗಿದೆ ಅಂತ ನೋಡಿಬಿಟ್ಟು ಅದನ್ನು ಡಯಾಗ್ನೋಸ್ ಮಾಡಿ ಥ್ರೋ ಇಯರ್ ಟ್ರೀಟ್ಮೆಂಟ್ ಕೊಡೋದು. So this one of the rarest combination. ಯಾರು ತುಂಬ ಜನಕ್ಕೆ ಟಂಗ್ ಡಯಾಗ್ನೋಸಿಸ್ ಮಾಡೋರಿಗೆ ಆರಿಕ್ಯುಲರ್ ಮಾಡ್ತಾ ಇರಲ್ಲ, ಆರಿಕ್ಯುಲರ್ ಮಾಡ್ತಿರೋರಿಗೆ ಟಂಗ್ ಡಯಾಗ್ನೋಸಿಸ್ ಗೊತ್ತಿರಲ್ಲ.
ಹೌದು ಸರ್, ಹೌದು.
But first time in India ಅದು ಬಸವ ಅಕ್ಯು ಅಕಾಡೆಮಿನಲ್ಲಿ we are combining both tongue diagnosis, ನಾಲಿಗೆ ಮುಖಾಂತರ ಡಯಾಗ್ನೈಸ್ ಮಾಡಿಬಿಟ್ಟು ಕಿವಿನಲ್ಲಿ ಟ್ರೀಟ್ಮೆಂಟ್ ಕೊಡೋದು. ಈ ಕಿವಿನಲ್ಲಿ ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ we also teaching few acupressure points, ಅದು ಆರಿಕ್ಯುಲರ್ ಥೆರಪಿ ಮ್ಯಾಚ್ ಆಗೋ ಥರ. ಸೊ ಯಾರು ಈ ವರ್ಕ್ಶಾಪನ್ನು ಕಲಿತಾರೋ ಡೆಫಿನೆಟ್ಟಾಗಿ ನೀವು ನಿಮ್ಮ ಮನೇನ ಮೆಡಿಸಿನ್ ಫ್ರೀ ಮಾಡ್ಬೋದು. ವೆರಿ ಈಸಿಯಾಗಿ, ಸಿಂಪಲ್ಲಾಗಿ ನೀವು ಟ್ರೀಟ್ಮೆಂಟ್ ಕೊಟ್ಬಿಟ್ಟು you can expect the result. ಏನೋ ರ್ಯಾಂಡಮಾಗಿ ಟ್ರೀಟ್ಮೆಂಟ್ ಕೊಡೋದಲ್ಲ, ಟ್ರೀಟ್ಮೆಂಟ್ ಕೊಟ್ಟು 2 days, 3 days, 4 ಡೇಸ್ಗೆ you can see the changes, improvements in the symptoms. ನೀವು ಬೆಟರ್ ಆಗ್ತಾ ಬೆಟರ್ ಆಗ್ತಾ ಬರ್ತೀರ. ಸೊ ಹಾಗಾಗಿ ಡೆಫಿನೆಟಾಗಿ this is one of the deadly combination, tongue diagnosis with auricular therapy in combination with acupressure. ಇದನ್ನು ಕಲಿಬೇಕು ಅಂತಂದರೆ ವೆರಿ ರೇರಾಗಿ ನಾವು ಈ ಕೋರ್ಸ್ ಮಾಡೋದು ಬಸವ ಅಕ್ಯು ಅಕಾಡೆಮಿನಲ್ಲಿ. ಯಾರೂ ಮಿಸ್ ಮಾಡ್ಕೋಬೇಡಿ. ಡೆಫಿನೆಟಾಗಿ ನೀವು ಈ ಹೀಲಿಂಗಲ್ಲಿ ಮ್ಯಾಜಿಕ್ಸ್ ಮಾಡ್ಬೋದು.